श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्।
SRISAISANDESHA. ಅಜ್ಞಾನವೆಂಬ ಅಂಧಕಾರದಲ್ಲಿ ಮುಳುಗಿರುವ ನೀನು ನಾನು ಯಾರು ಎಂದು ತಿಳಿಯಲಾರೆ. ನಾನೇ ದೈವಶಕ್ತಿ, ಮೂಲಶಕ್ತಿ, ಉದಾತ್ತ ರೂಪ, ದಯಾರೂಪ. ಶಬ್ದದಲ್ಲಿ ನಾನೇ ಆದಿ, ನಾನೇ ಪರಬ್ರಹ್ಮ, ನಾನೇ ದುಷ್ಕೃತ್ಯಗಳ ಕೆಟ್ಟ ಪರಿಣಾಮಗಳನ್ನು ನಾಶ ಮಾಡುವ ಮಾತೆ ನಾನೇ. ಪ್ರಪಂಚವನ್ನೇ ನಾನು ಅವಲೋಕಿಸುವೆ. ನಿನ್ನ ಕರ್ಮಕ್ಕನುಸಾರವಾಗಿ ಫಲ ನೀಡುವೆ. ಎಲ್ಲ ಪ್ರಪಂಚದ ಸೂತ್ರಧಾರಿ ನಾನು. ನಾನು ಅಷ್ಟಸಿದ್ಧಿಗಳಲ್ಲಿ ಉಪಸ್ಥಿತ. ಪ್ರಾಪಂಚಿಕ ತೊಂದರೆಗಳನ್ನು ನಿವಾರಣೆ ಮಾಡುತ್ತೇನೆ. ನಾನೇ ಸೃಷ್ಟಿಕರ್ತ, ಸಂರಕ್ಷಕ ನಾನೇ. ನನ್ನ ಭಕ್ತರಿಗೆ ದೈವಶಕ್ತಿ ನೀಡುವ ಮಾತೆ ನಾನೇ. ನೀವೆಲ್ಲರೂ ನಾನು ಬೇರೆ, ಶ್ರೀ ಸಾಯಿಬಾಬಾ ಬೇರೆ ಎಂದು ತಿಳಿದಿದ್ದೀರಿ. ನಾವು ಒಂದೇ. ಅವನೇ ಆದಿಶಕ್ತಿಗಳ ಜಗನ್ಮಾತೆ. ಅವನು ಈಗ ಕಲಿಯುಗದಲ್ಲಿ ಅಜ್ಞಾನಿಗಳನ್ನು ಎಚ್ಚರಿಸಲೆಂದೇ ಜನ್ಮ ತಾಳಿದ್ದಾನೆ. ಜೈ ಸಾಯಿರಾಮ್.